Audio Jungle.
ಹೊಸದಾಗಿ ರಚನೆಗೊಂಡ ನಿಡಸೋಸಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರಕ್ಕೆ ಸೊಲ್ಲಾಪುರ ಗ್ರಾಮದ ಕ್ರಿಯಾಶೀಲ ವ್ಯಕ್ತಿಯಾದ ಮತ್ತು ಯುವ ನಾಯಕನಾದ ನಜೀರ್ ಮಾಸ್ತಿಹೊಳಿ ಇವರು ನಿಡಸೋಸಿ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿ ಆಗಿ ಆಕಾಂಕ್ಷಿ ಹೊಂದಿರುತ್ತಾರೆ. ನಿಡಸೋಸಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರಕ್ಕೆ ಇವರ ಪ್ರಬಲ ಆಕಾಂಕ್ಷಿ ಆಗಿದ್ದಾರೆ. ಗುರು ಹಿರಿಯರ ಮತ್ತು ಯುವಕರ ಮತ್ತು ಎಲ್ಲರ ಬೆಂಬಲದೊಂದಿಗೆ ನಾನು ನಿಡಸೋಸಿ ಜಿಲ್ಲಾ ಪಂಚಾಯತ್ ಕ್ಷೇತ್ರವನ್ನು ಸ್ಪರ್ಧಿಸಲು ನಾನು ಸಿದ್ಧನಿದ್ದೇನೆ ಎಂದು ಅವರು ತೇಜ್ ಪ್ರಭು ವಾಹಿನಿಯೊಂದಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. TEJ PRABHU NEWS, Solapur.
Support ಕೊಟ್ರೆ ನಿಲ್ತಾನೆ ಜಡ್ಪಿ.
ಇಲ್ಲಿ ಹಿಡಿತಾನ.
ಕೆಎಂಎಫ್ ಅಧ್ಯಕ್ಷರು ಅವ್ರು ಸಪೋರ್ಟ್ ಇದ್ರ ಜಡ್ಪಿಗೆ ನಿಲ್ತಾನ್ರಿ. ಊರಿನ ಹಿರಿಯರೆಲ್ಲ ನಿಂತು ನಂಗೆ ಸಪೋರ್ಟ್ ಕೊಟ್ರೆ ನಾನು ನಿಲ್ತಾನೆ ಎಲೆಕ್ಷನ್. ಕುಮಾರಣ್ಣ, ಲಕ್ಷ್ಮಣ ಶೆಟ್ಟಿ ಅವರು ನಮ್ಗೆ ಸಪೋರ್ಟ್ ಕೊಟ್ರೆ ನಾನು ನಿಲ್ತಾನೆ. ಮಂದಿ ಎಲ್ಲ ಆಶೀರ್ವಾದ ಇರಲಿ ನಮ್ಮ ಮ್ಯಾಗ. ನಿಂತು ಅವ್ರು ಹ್ಞೂ ಅಂದ್ರೆ ಎಲೆಕ್ಷನ್ ನಿಲ್ಲಕ್ ತಯಾರಿದಾನೆ.
ಎಲ್ಲ ಜನರ ಸೇವೆ ಮಾಡಕ್ಕೆ.
ಜನರ ಸೇವೆ ಮಾಡಕ್ 5 ವರ್ಷ ಸದಾ ನಿಮ್ ಕಾಲಕ್ಕೆ ಸೇವೆ ಮಾಡಕ್ ಸಿದ್ಧ ಇದೆ ಅಣ್ಣ.
ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ನಾವು ನಮ್ಮ ಊರಿನಿಂದ ನಜೀರ್ ಮೆಹಬೂಬ್ ಮಸ್ತೂರಿಗೆ ಆಯ್ಕೆ ಮಾಡಿದ್ದು. ನೋಡೋಣ ಏನಾಗ್ತೈತಿ. ಅವ್ರಿಗೆ ಊರಿನಿಂದ ಎಲ್ಲ ಹಿರಿಯರು ಮತ್ತು ನಾವೆಲ್ಲರೂ ಕೂಡಿ ಅವ್ರಿಗೆ ಟಿಕೆಟ್ ಕೊಡೋದ ಪ್ರಯತ್ನ ಮಾಡ್ತೇವೆ. ಯಾಕಂದರೆ ಅವರು ಭಾಳ ಭಾಳ ಮಂದಿದ ಮೈ ಮೇಲೆ ತೊಗೊಂಡು ಯಾರು ತೆಗೆದಿದ್ರೆ ಹಿಂಗೆಲ್ಲ ಜನರ ಸೇವೆ ಮಾಡಿದಾರು, ಮಾಡ್ಕೊತ ಬಂದರು. ಅವರು ಏನು ಆ ಟಿಕೆಟ್ ಆಕಾಶದಾಗ ಇದಾರು ಮತ್ತು ಸುತ್ತ ಹಳ್ಳಿನಲ್ಲಿ ಭೀ ಅವ್ರದ್ದು ಪರಿಚಯ ಐತಿ, ಪ್ರಭಾವ ಐತಿ, ಪರಿಚಯ ಐತಿ. ಮಂದಿ ಕೆಲಸ ಕಾರ್ಯಕರ್ತರು ಮಾಡ್ಕೊತ ಬಂದರು. ಅವರು ಕೊಟ್ಟರೆ ನಮ್ಮ ಪ್ರಕಾರ ಸರಿ.
ಅವ್ರು ಆಯ್ತು ಬಂದ್ರ ಅಂದ್ರೆ ಒಂದೊಂದು ಟ್ರಕ್ ಪುಕ್ಕಟ್ ಚೆನ್ನಾಗಿ ಅದಾರ. ಅವನ್ ಯಾವ ಮಕ್ಕಳು ಕುಡುಕ ಕೂತಿರ.